ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರು, ಕರ್ನಾಟಕ ರಾಜ್ಯದ ಮತದಾರರು ತುಂಬ ನಿರೀಕ್ಷೆಯನ್ನು ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನು ಆಯ್ಕೆ ಮಾಡಿ ಕೇವಲ 6 ತಿಂಗಳಲ್ಲಿ ಈಗಾಗಲೇ ಜನ ಭ್ರಮನಿರಸನಗೊಂಡು ಸರ್ಕಾರದ ವಿರುದ್ಧ ಜನ ಮಾತಾಡೋ ಜೊತೆಗೆ ಅವ್ರದೇ ಪಕ್ಷದ ಶಾಸಕರು ಅವರು ಕೂಡ ಬೇಸತ್ತು ಹೋಗಿದ್ದಾರೆ. ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಆ ಭಾಗ್ಯಗಳನ್ನ ಕೊಟ್ಟಂಗೆ ಮಾಡಿದರೆ ಹೊರತು ಮುಟ್ಟಬೇಕಂತ ಫಲಾನುಭವಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಟ್ಟಬೇಕಾಗಿತ್ತು. ನೂರಾರು ಕಂಡೀಷನ್ಸ್ಗಳನ್ನು ಹಾಕಿ ಅದು ಕೂಡ ಯಶಸ್ವಿ ಆಗಿಲ್ಲ. ಸೊ ಈ ಸಂದರ್ಭದಲ್ಲಿ ನಾಳೆ ಬರುವಂತ ಲೋಕಸಭಾ ಚುನಾವಣೆ ಇದೆ. ಯಾವ ಮುಖ ಇಟ್ಕೊಂಡು ಕೂಡ ಚುನಾವಣೆ ಎದುರಿಸುವ ಸ್ಥಿತಿಲಿ ಇವತ್ತಿನ ಸರ್ಕಾರ ಇಲ್ಲ. ಹಾಗಾಗಿ ಅದನ್ನ ಡೈವರ್ಷನ್ ಮಾಡ್ಲಿಕ್ಕೋಸ್ಕರ ಅದರ ಮುಖಾಂತರ ನಮ್ಮ ಕೈಲಂತೂ ಆಗ್ಲಿಲ್ಲ ಅನ್ನುವಂಥ ತಪ್ಪನ್ನ ಮುಚ್ಕೊಂಡ್ಲಿಕ್ಕೋಸ್ಕರ ಇವತ್ತು ಕೇಂದ್ರದ ಕಡೆಗೆ ಬೆರಳು ಮಾಡುವಂತ ಒಂದು ರಾಜಕೀಯ ನಾಟಕ ನಡೀತಾ ಇದೆ. ಮತ್ತೆ ವಿಶೇಷವಾಗಿ ನಾವು ಗಮನಿಸಬೇಕಾದೇನು ಅಂದ್ರೆ, ಮೊನ್ನೆ ಕೊಟ್ಟಿದ್ದು ಕೇವಲ ಮಧ್ಯಂತರ 3 ತಿಂಗಳ ಒಂದು ಆಯವ್ಯಯ ಕೊಟ್ಟರು ಕೇಂದ್ರದಿಂದ. ಅದು ಆನ್ಗೋಯಿಂಗ್ ಪ್ರೋಗ್ರಾಮ್ಸ್ಗಳಿಗೆ ಅಪ್ರೂವಲ್ ತೆಗೆದುಕೊಂಡಿದ್ದಷ್ಟೇ. ಅದೇನು ರಾಷ್ಟ್ರಕ್ಕೆ ಇಂಪ್ಲಿಮೆಂಟ್ ಆಗುವಂತ ಯಾವುದೇ ಒಂದು ಹೊಸ ಬಜೆಟ್ ಏನಲ್ಲ. ಆದರೆ ಅಂತಹ ಸಂದರ್ಭದಲ್ಲೂ ಕೂಡ ಗೌರವಾನ್ವಿತ ಡಿ.ಕೆ. ಶಿವಕುಮಾರ್ ಅವರು ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ, ದಕ್ಷಿಣ ಭಾರತಕ್ಕೆ ಸುರೇಶ್ ವಿಂಗಡಣೆಯನ್ನ ಮಾಡಬೇಕು ಅನ್ನೋ ರೀತಿಯಲ್ಲಿ ದೇಶ ಒಡೆಯುವಂತ ಒಂದು ಹೇಳಿಕೆ ಕೊಡ್ತಾರೆ.
ಡಿ.ಕೆ. ಸುರೇಶ್ ಅವರು.
ಅದು ಕೊಟ್ಟು ಮಾರನೇ ದಿನನೇ ಗೌರವಾನ್ವಿತ ಡಿ.ಕೆ. ಶಿವಕುಮಾರ್ ಅವರು ಸರಿ ಇದೆ ನನ್ನ ಸೋದರ ಹೇಳಿದ್ದು ಅಂತ ಹೇಳ್ತಾರೆ. ಅದಾದ ಮಾರನೇ ದಿನ ಪ್ರೆಸ್ ಮೀಟ್ ಮಾಡ್ತಾರೆ, ದೆಹಲಿ ಚಲೋ ಅಂತ ಹೇಳಿ. ಅಂದ್ರೆ ವೆಲ್ ಪ್ಲಾನ್ಡ್ ಆಗಿ ಇವರೇ ಪ್ಲಾಂಟ್ ಮಾಡಿದಂತ ಒಂದು ಸಬ್ಜೆಕ್ಟ್ ಅನ್ನು ರೈಸ್ ಮಾಡ್ದಂಗೆ ಆಗಿರ್ಬೇಕು. ಇನ್ನೊಂದು ಕಡೆಗೆ ಜನರ ಒಂದು ಚಿಂತನೆಗಳನ್ನ ಬೇರೆ ಕಡೆ ಸೆಳೆಯುವಂತ ಪ್ರಯತ್ನ, ಮತ್ತೆ ಮೋದಿಜಿಯವರು ಕೊಟ್ಟಂತ ಆ ಒಂದು ಕಾರ್ಯಕ್ರಮದ ಮುಖಾಂತರ ಇತ್ತೀಚೆಗೆ ಆಗ್ತಿರುವಂಥ ದೇಶದಲ್ಲಿ ಆಗ್ತಿರುವಂಥ ಅನೇಕ ಬೆಳವಣಿಗೆಗಳನ್ನ ಇವತ್ತು ಆ ಮರೆಮಾಚುವಂತ ಒಂದು ಕೆಲಸ ಅದರ ಉದ್ದೇಶ ಹೊರತು ಇದರಲ್ಲಿ ಯಾವುದೇ ನ್ಯಾಯ ಇಲ್ಲ. ಮತ್ತು ಈಗಾಗಲೇ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಈಗಾಗಲೇ ಏನು ಟ್ಯಾಕ್ಸ್ ವಿಚಾರದಲ್ಲಿ UPA ಸರ್ಕಾರ ಇದ್ದಾಗ ತೆರಿಗೆಯ ಒಂದು ಸಂಗ್ರಹಣೆಯಿಂದ ಬಂದಂತ ಹಣ 60,000 ಕೋಟಿ. ಆದರೆ ನಮ್ಮ ಮೋದಿಜಿಯವರ ಸರ್ಕಾರ ಕಳೆದ 9.75 ವರ್ಷದಲ್ಲಿ 2,80,000 ಕೋಟಿ ಅನುದಾನವನ್ನು ಈ ಒಂದು ತೆರಿಗೆ ಮುಖಾಂತರ ಬಂದಂತ ಹಣವನ್ನ ರಾಜ್ಯಕ್ಕೆ ಕೊಡುವಂತ ಕೆಲಸ ಆಗಿದೆ. ಮತ್ತೆ ಯಾವುದೇ ಒಂದು ಅಭಿವೃದ್ಧಿಯ ಕಾರ್ಯಕ್ರಮಗಳು, ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಗೆ ಮೊನ್ನೆ ನಮ್ಮ UPA ಸರ್ಕಾರ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನಮ್ಮ ರಾಜ್ಯಕ್ಕೆ ಸುಮಾರು ಒಂದು 70,000 ಏನೋ ಕೋಟಿ ಹಣ ಬಂದಿದೆ. ಆದರೆ ಇದೇ ನಮ್ಮ ಮೋದಿಜಿಯವರ ಸರ್ಕಾರ 2,20,000 ಕೋಟಿ ಕೊಟ್ಟಿದೆ. ನಾವು ಒಂದೇ ಒಂದು ಉದಾಹರಣೆ ನಿಮ್ಮ ಮುಖಾಂತರ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯ ಬಂದು 1947ರಿಂದ ಮೊನ್ನೆ 2014ನೇ ಇಸ್ವಿವರೆಗೂ ಕೂಡ ಒಟ್ಟು ನಮ್ಮ ಕರ್ನಾಟಕದಲ್ಲಿ ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಆಗಿರೋದು ಕೇವಲ 6,000 ಕಿಲೋಮೀಟರ್. 6,000 ಕಿಲೋಮೀಟರ್ ರೈಲ್ವೆ ವಿದ್ಯುತೀಕರಣ ಆಫ್ಟರ್ ಇಂಡಿಪೆಂಡೆನ್ಸ್ ಇಂದ ಹಿಡಿದು ಮೊನ್ನೆವರೆಗೂ ಆಗಿರೋದು. ಆದರೆ ನಮ್ಮ ಸರ್ಕಾರ ಇವತ್ತು ಮೋದಿಜಿಯವರ ಸರ್ಕಾರ 13,000 ಕಿಲೋಮೀಟರ್ ರೈಲ್ವೆ ವಿದ್ಯುದೀಕರಣನ ಕೇವಲ 4-5 ವರ್ಷದಲ್ಲಿ ನಾವು ಮಾಡಿದ್ವಿ. ಇದು ವ್ಯತ್ಯಾಸ.
ಸರ್, ಈಗ ನಾಳಿನ ಪ್ರತಿಭಟನೆಯಲ್ಲಿ ಭಾಗಿಯಾಗೋಕೆ ನಿಮಗೂ ಪತ್ರ ಬರ್ದಾರೆ ಸಂಸದರಿಗೂ, ಸಿದ್ದರಾಮಯ್ಯನವರು ತಮಗೂ ಬರೆದಿದ್ದಾರೆ ಸರ್.
ನಮಗೂ ಕೂಡ ಬಂದಿದೆ, ನಮ್ಮ ಕಚೇರಿ ಬಂದಿದೆ ಅಂತ, ಶಿವಮೊಗ್ಗ ಕಚೇರಿ ಬಂದಿದೆ, ವಾಟ್ಸಪ್ಪಲ್ಲಿ ನಮ್ಮ ಕಳಿಸ್ಕೊಟ್ಟಿದ್ದಾರೆ. ಇದೆಲ್ಲದೂ ಕೂಡ ಒಂದು ಪೊಲಿಟಿಕಲೈಸ್ ಮಾಡಲಿಕ್ಕೆ ಒಂದು ಬಿಟ್ಟರೆ ಸಂತೋಷ. ಯಾವುದೇ ಒಬ್ಬ ನಾನೇ ಆಗಲಿ, ನಾನೊಬ್ಬ ಸಂಸತ್ ಸದಸ್ಯ, ಈಗ ಚುನಾವಣೆ ಬಂದಾಗ BJP, Congress, JDS, ಆದರೆ ಗೆದ್ದಾದ್ಮೇಲೆ ನಮ್ಮ ಆದ್ಯತೆ ಕರ್ನಾಟಕ ರಾಜ್ಯದ ಹಿತದೃಷ್ಟಿ. ಅದು ಪಕ್ಷವನ್ನು ಮರೆತು ನಾವು ಅದು ಗೌರವಿಸ್ಬೇಕು, ನಮ್ಮ ಕರ್ತವ್ಯ. ಆದರೆ ಇಲ್ಲಿ ಗೌರವ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ, ನಿಜ ಇದ್ರೆ ಅಥವಾ ಸಾತ್ವಿಕತೆ ಇದ್ರೆ, ಒಂದು ಒಳ್ಳೆಯ ದೂರದೃಷ್ಟಿ ಇದ್ದಿದ್ರೆ ಹೋಗ್ಬೋದಿತ್ತು. ಅನ್ಯಾಯ ಆಗಿಲ್ಲ. ಹಸುವಾದಾಗ ಮಗು ಅಳುತ್ತೆ.
ಈ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ಗ್ಯಾರಂಟಿಗಳನ್ನು ನಾವು ಬಂದ್ ಮಾಡ್ತೀವಿ ಅಂತ ಒಬ್ಬರು ಶಾಸಕರು ಹೇಳ್ತಾರೆ ಸರ್. ಇದನ್ನೆಲ್ಲ ನಿಭಾಯಿಸಕ್ಕಾಗಲ್ಲ, ಮತ್ತೆ ಅಲ್ಲಿ ಹೋಗ್ತಾರ. ಒಂದ್ ಕಡೆ ಗ್ಯಾರಂಟಿಗಳು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಿಲ್ಲ.
ಈಗ ಅವ್ರು ಏನು ಹೇಳಿದ್ರು, 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. 1 kg ಅಕ್ಕಿ ನೀವು ಕೊಡ್ತಾ ಇಲ್ಲಲ್ಲ ಇವರು. ಇದು ನಾವು ಕೊಡ್ತಿರೋದು 5 kg ಅಕ್ಕಿ. ದುಡ್ಡಿಂದ ಹೊಟ್ಟೆ ತುಂಬಲಿಕ್ಕೆ ಆಗಲ್ಲ. ಇವತ್ತು ಇದೇ 1 kg ಅಕ್ಕಿಯನ್ನ ಹೊರಗಡೆ ಮಾರ್ಕೆಟಲ್ಲಿ ತಗೊಬೇಕು ಅಂದ್ರೆ 60-70 ರೂಪಾಯಿ ಆಗುತ್ತೆ. ಅದೇ ಮೊದಲು 1 kg ಅಕ್ಕಿಗೆ ಎಷ್ಟೋ 20-30 ರೂಪಾಯಿ ಅವರು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು 30 ರೂಪಾಯಿ ಬಡವ ಕೈಯಿಂದ ಹಾಕಬೇಕು. ಇದೇ ಚುನಾವಣಾ ಪೂರ್ವದಲ್ಲಿ ಎಲ್ಲ ನಿರುದ್ಯೋಗಿಗಳು ಕೂಡ ನಾವು ತಿಂಗಳು ಭತ್ಯೆಯನ್ನು ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲ ನಿರುದ್ಯೋಗಿಗಳು. ಆದ್ರೆ ಇವತ್ತೇನ್ ಮಾಡಿದ್ರು, 22-23 ಪಾಸ್ಡ್ ಆದಂತ ಪದವೀಧರರಿಗೆ 1 ವರ್ಷ 8 ತಿಂಗಳಿಗೆ ನಾವು ಆ ಒಂದು ಕೊಡ್ತೀವಿ ಅಂತ ಹೇಳಿ ಎಷ್ಟು ಇಡೀ ರಾಜ್ಯ 1 ಲಕ್ಷ ವಿದ್ಯಾರ್ಥಿಗಳಿಗೆ ಕೊಡುವಂತ ಕೆಲಸ ಮಾಡಿದ್ರು. ಅಲ್ಲಿ ಮೋಸ ಮಾಡುವಂತ ಕೆಲಸ ಮಾಡಿದ್ರು. ಈ ಕಡೆ ಭಾಗ್ಯ ಜ್ಯೋತಿ ಅಂತ ಹೇಳಿದ್ರು, ಕರೆಂಟ್ ಬಿಲ್ ಫ್ರೀ ಅಂದ್ರು.
ಇನ್ನೊಂದು ಕಡೆಗೆ ಮಿನಿಮಮ್ ಪ್ರೈಸ್ ಹೆಚ್ಚಿಗೆ ಮಾಡಿದ್ರು, ಇನ್ನೊಂದು ಕಡೆ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತಂದ್ರು, ಗಂಡು ಮಕ್ಳಿಗೆ ಡಬಲ್ ಚಾರ್ಜ್ ಮಾಡಿದ್ರು ಬಸ್ ರೇಟು. ಅಂದ್ರೆ ಬಡವ್ರಿಗೆ ಗೊತ್ತಿಲ್ಲದಂಗೆ ಅವ್ರ ಜೋಬಿಗೆ ಕೈ ಹಾಕಿ ಅವ್ರದ್ದೇನೆ ಕಿತ್ಕೊಳ್ಳುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ. ಇದು ಸ್ಪಷ್ಟವಾಗಿ ಜನರಿಗೆ ಗೊತ್ತಾಗಿದೆ, ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಗುಂಡಿಯನ್ನ ತಪ್ಪನ್ನ ಮುಚ್ಕೊಳ್ಲಿಕ್ಕೋಸ್ಕರ ಅವ್ರಿಗೆ ಅಂಟಿದಂತ ಮಸಿಯನ್ನ ಇನ್ನೊಂದ್ ಕಡೆಗೆ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಈ ರೀತಿಯಂತ ಒಂದು ರಾಜಕೀಯ ಚಲ
ಸರ್, ಈಗ ಡಿ.ಕೆ. ಸುರೇಶ್ ಅವರ ಹೇಳಿಕೆ ಪ್ರತ್ಯೇಕ ರಾಷ್ಟ್ರದ ವಿಚಾರದಲ್ಲಿ ಹಕ್ಕುಚ್ಯುತಿ ಏನೋ ಹಾಕ್ಬೋದು ಅಥವಾ ಹಕ್ಕುಚ್ಯುತಿ ಮಂಡನೆಗೆ ಏನಾದರೂ ನೀವು ನಿಮ್ಮ ಸಂಸದೀಯ ಸಚಿವರಾಗಲಿ ನಿಮ್ಮ ಕೇಂದ್ರ ಸರ್ಕಾರ ಚಿಂತನೆ ಮಾಡ್ತೀವಿ?
ನೋಡೋಣ, ತಪ್ಪೇನಿಲ್ಲ ಆ ದಿಕ್ಕಲ್ಲಿ. ಯಾಕೆಂದ್ರೆ ಇವತ್ತು ಕಾಂಗ್ರೆಸ್ಸು ದೇಶವನ್ನ ವಿಂಗಡಣೆ ಮಾಡ್ತಾ ಮಾಡ್ತಾನೆ ತನ್ನ ರಾಜಕೀಯ ಬೆಳೆಯನ್ನ ಬೇಯಿಸ್ಕೊಂತ ಬಂದ್ರು. ಇಲ್ಲಾಂದ್ರೆ ನಮ್ಮ ಅಖಂಡ ಭಾರತಕ್ಕೆ ಈ ದುಸ್ಥಿತಿ ಬರ್ತಿದ್ದಿಲ್ಲ. ಇನ್ನೂ ಕೂಡ ಅದೇ ರೀತಿಯಂತ ಒಂದು ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಂತ ಈ ಸಂದರ್ಭದಲ್ಲಿ ಇದನ್ನು ಯಾರು ಕೂಡ ಇದನ್ನ ಕ್ಷಮಿಸಕ್ಕೆ ಸಾಧ್ಯ ಇಲ್ಲ. ದೇಶದ ಒಂದು ಹಿತದೃಷ್ಟಿಯಿಂದ ಆ ದಿಕ್ಕಲ್ಲಿ ಚಿಂತನೆ ಮಾಡಿದ್ರು ಕೂಡ ಏನು ತಪ್ಪೇನಿಲ್ಲ.
ಈಗ
ಇಲ್ಲ, ಇಷ್ಟು ದಿನ ಆಯ್ತು ನಾವು ಮುಂಚೆನೇ ಹೇಳಿದ್ದೇವೆ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ. ಪ್ರಧಾನಿಗಳು ನಮ್ಮ ಮುಖ್ಯಮಂತ್ರಿನ ಕರೆದು ಮಾತಾಡ್ಬೋದಿತ್ತು, ಮಾತಾಡ್ತಿಲ್ಲ ಇವರು. ಎಲ್ಲೋ ಒಂದು
ಗೌರವಾನ್ವಿತ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಇದೇ 15 ದಿನದ ಕೆಳಗೆ ಇಲ್ಲ ನಾವು ಯಾವ ನಾಯಕರ ಹೆಸರನ್ನ ನಾವೇ ಊಹಿಸ್ಕೊಳ್ಳೋದು ತಪ್ಪಾಗತ್ತೆ. ನೋಡೋಣ, ಕಾಲವೇ ಬರುವಂಥದ್ದಿಂದಲೇ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಇಡೀ ದೇಶದಲ್ಲಿ ಇವತ್ತು ಒಂದು ಬದಲಾವಣೆ ಕಾಣ್ತಾ ಇದೆ. ಯಾಕಂದ್ರೆ ಇದು G20 ಸಭೆ ಆದಮೇಲೆ ಭಾರತದ ಗೌರವ ಇಡೀ ಪ್ರಪಂಚದಲ್ಲಿ ಇನ್ನೂ ಕೂಡ ಹೆಚ್ಚಾಗಿದೆ. ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಮೊದಲು ಕೈ ಮುಗಿತಾ ಇದ್ರು ನಮ್ಮವರು, ಇವತ್ತು ಯಾಕೆ ಅಂತ ಕೇಳುವಂಥ ಒಂದು ಶಕ್ತಿಯು ನಮ್ಮ ದೇಶದ ಜನರಿಗೆ ಬಂದಿದೆ. ಆ ಒಂದು ವ್ಯತ್ಯಾಸಗಳು ಕಾಣ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದೆ. ಸ್ವಾತಂತ್ರ್ಯ ಬಂದು ಇವತ್ತಿನ ಕೂಡ ಏನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿತ್ತು, ಬರೀ 9 ವರ್ಷದಲ್ಲಿ ಇಡೀ ದೇಶದ ಒಂದು ಬದಲಾವಣೆಯನ್ನು ತರ್ತಾ ಇದ್ದಾರೆ. ಸುಮಾರು 25 ಕೋಟಿಗಿಂತ ಹೆಚ್ಚಿನ ಜನರನ್ನ ಬಡತನ ರೇಖೆಗಿಂತ ಮೇಲ್ ತರುವಂತ ಕೆಲಸ ಆಗಿದೆ. ಹಾಗಾಗಿ ಇದೆಲ್ಲದೂ ಕೂಡ ನೋಡಿಕೊಂಡು ಇವತ್ತು ಮೋದಿಜಿಯವರ ಕಡೆಗೆ ಇವತ್ತು ಎಲ್ಲರೂ ನೋಡ್ತಾ ಇದ್ದಾರೆ. ಹಾಗಾಗಿ ಸಹಜವಾಗಿ ಯಾವುದೇ ಒಬ್ಬ ನಾಯಕರಿಗೆ ಹೌದಲ್ಲ, ಇಂಥ ಪುಣ್ಯಾತ್ಮನ ನೇತೃತ್ವದಲ್ಲಿ ದೇಶ ಇದ್ರೆ ಒಳ್ಳೇದಲ್ಲ ಅಂತ ಚಿಂತನೆ ಮಾಡಿಕೊಂಡು ವಾಪಸ್ ಬರುವಂಥ ಪ್ರಕ್ರಿಯೆ ಶುರುವಾಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥದ್ರಿಂದ ಬರ್ತದೆ.
ಬಿಜೆಪಿಯಲ್ಲಿ ಸಾಕಷ್ಟು ಆಂತರಿಕ ಭಿನ್ನಾಭಿಪ್ರಾಯಗಳು. ತುಮಕೂರಲ್ಲಿ ಅಲ್ಲಿ ಸೋಮಣ್ಣ ಬರಲಿಕ್ಕೆ ಮಾಧುಸ್ವಾಮಿ ಅಪೋಸ್ ಮಾಡ್ತಾ ಇದ್ದಾರೆ, ಇಲ್ಲಿ ಕೋಬಾನ್ ಅಪೋಸ್ ಮಾಡ್ತಾ ಇದ್ದಾರೆ ಸಲಗಾರು, ಈ ಕಡೆ ಇಲ್ಲ ಇಲ್ಲಿ ಇಂಟರ್ನಲ್ ಕೋಲ್ಡ್ ವಾರ್ ನಡೀತಾ ಇದೆ ಹುಬ್ಳಿ ಧಾರವಾಡದಲ್ಲಿ, ಶೆಟ್ಟರ್ ವರ್ಸಸ್ ಜೋಶಿ. ಏನಿದೆ ಡೆವಲಪ್ಮೆಂಟ್?
ಇಲ್ಲ, ಈಗೆಲ್ಲದೂ ಕೂಡ ಮುಗಿದು ಹೋಗಿರೋದು. ವಾಪಸ್ ಜಗದೀಶ್ ಶೆಟ್ಟರ್ ಅವರು ಸಾಹೇಬರು ಬಂದಿದ್ದಾರೆ, ಎಲ್ಲ ಒಟ್ಟಾಗಿ ಇದು ಮಾಡೋದು. ಭಿನ್ನ ಅಭಿಪ್ರಾಯಗಳು ಬೇರೆ, ಭಿನ್ನ ಮತ ಬೇರೆ, ಭಿನ್ನ ಅಭಿಪ್ರಾಯಗಳಿರುತ್ತೆ. ಆ ಭಿನ್ನ ಅಭಿಪ್ರಾಯಗಳನ್ನ ನಮ್ಮ ಕೇಂದ್ರ ನಾಯಕರು ಒಟ್ಟಿಗೆ ಕೂರಿಸಿ ಸರಿ ಮಾಡಿ ತೆಗೆದುಕೊಂಡಂಥ ಶಕ್ತಿ ನಮ್ಮ ಹೈಕಮಾಂಡಿಗಿದೆ, ನಮ್ಮ ನಾಯಕರುಗಳಿಗಿದೆ. ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಇವತ್ತು ಸ್ವಾತಂತ್ರ್ಯ ಇದೆ ನಮ್ಮ ನಾಯಕರುಗಳಿಗೆ. ಆದರೆ ಭಿನ್ನ ಮತ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಸೊ ಅಭಿಪ್ರಾಯಗಳು ಬೇರೆ ಬೇರೆ ಕೊಟ್ಟಿದ್ದಾರೆ. ಅದನ್ನು ಸರಿ ಮಾಡುವಂಥ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರು ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.